ಅದಕ್ಕೆ ಇಷ್ಟು ದಿನ ಎಲ್ಲಿ ಬಿಟ್ಟಿದ್ದು? ಅವತ್ರ ಕರ್ಕೊಂಡೋಗಿ ತಿನ್ನು.
ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನನ್ನ ಇನ್ಸ್ಟಾಗ್ರಾಮ್ ನನ್ನ ಫಾಲೋವರ್ಸ್ಗೆ ನೋಡಿ, ಪಾಪ ಹುಷಾರಿಲ್ಲದ ಕಾರಣ ಕೊಲ್ಲರಪ್ಪ ಅಂತ ಹೇಳಿ ಕಾಲ್ ಮಾಡಿ ಪಾಪ ಅವ್ರ ಊರವ್ರಿಗೆ ಯಾರ್ದೋ ಒಂದು ನಂಬರ್ ಇತ್ತು, ಪಾಪ ನನ್ನ ವೀಡಿಯೋಸ್ ಎಲ್ಲ ನೋಡಿದ್ರು. ಕಾಲ್ ಮಾಡಿ ಹೇಳಿದ್ದಕ್ಕೆ ಅವರ ತಾಯಿ ಬಂದಿದ್ದಾರೆ. ಪಾಪ ವಯಸ್ಸಾಗಿದೆ ಅವ್ರ ತಾಯಿಗೂ ಕೂಡ. ಬಾ ಈ ಕಡೆ ರಾಕೆ, ಈ ಕಡೆ ಬಾ, ಈ ಕಡೆ ಬಾ ರಾಕೆ, ನಡಿ.
ಹೈ.
ನಡಿಯ, ನಡಿ ರಾಕೆ.
ನಡಿ. ಏನಾಯ್ತು ಹೋಗ ಒಂದು ಸುತ್ತ ಹಾಕಪ್ಪ ಅದಕ್ಕೆ.
ಇಲ್ಲ ಬಿಡವ, ಹಾಕಿದೀವಿ.
ಹೈ.
ನೋಡಿ, ಈ ತಾಯಿ ವಯಸ್ಸಾಗದೆ ನೋಡಿ, ಅದಕ್ಕೆ ಇಷ್ಟು ದಿನ ನೋಡ್ಕೊಂಡೆ ಈ ವ್ಯಕ್ತಿಯ ಮಗನ.
ಆಯ್ತು, ನಡಿ ನಡಿ ಕಡೆ.
ಪಾಪ ಅನಾಥವಾಗಿ ನಮ್ಮ ನೆಲಮಂಗಲದಲ್ಲಿ ತಿರುಗಾಡ್ತಿದ್ರು. ಪಾಪ ನಮ್ಮ ಬೆಟ್ಟಪ್ಪ ಅಂತ ಆಟೋ ಡ್ರೈವರು ಕಳಿಸ್ಕೊಟ್ರು.
ತಿಂದೆ.
ಪಾಪ ಸಾಕ್ತಾ ಇದ್ದೀನಿ. ಆದರೆ ವಯಸ್ಸಾಗದ ಅಜ್ಜಿ ಜೊತೆ ಕಳಿಸ್ಕೊಡೋಣ ಬ್ಯಾಡ್ವಾ ಅಂತ ಎಷ್ಟು ದಿನ ಸಾಕಿದ್ದೀನಿ. ಈ ದಿನ ಕರ್ಕೊಂಡೋಗ್ಲಿ ಅಂತ ಹೇಳ್ತಾ ಇದ್ದೀನಿ. ಹುಷಾರಿಲ್ಲ ಪಾಪ. ಅಜ್ಜಿ ಕರ್ಕೊಂಡೋಗ ಅಜ್ಜಿ. ಆ ಅಜ್ಜಿ ಕರ್ಕೊಂಡೋಗು, ಏನಾಗಲ್ಲ, ಕರ್ಕೊಂಡೋಗು ಸಾಕು. ಈ ದಿನ ನೋಡ್ಕೊಂಡಿದ್ದೀನಿ ಪಾಪ, ನಿನ್ನ ವಯಸ್ಸಾಗದ ಜೀವ. ಆ
ಏನೋ ಎಲ್ಲ ನಿನಗೆ ಸೇರಿದ್ದಪ್ಪ, ಅವತ್ತಿಂತ ಸಾಕಿದ್ದೀಗ ಇವತ್ತು.
ಸಾಕಿದ್ದೀನಿ ಪಾಪ, ಹುಷಾರಿಲ್ಲ ಕೊನೆದಾಗಿ ನೋಡು ಇವತ್ತು ತಿಂತವನು ಪಾಪ. 3 ದಿನದಿಂದ ಊಟ ಮಾಡಿಲ್ಲ, ಸುಳ್ಳು ಹೇಳ್ತಾ ಇಲ್ಲ ನಾನು.
ನೀನು ನಿಜ ಹೇಳು ಪಾಪ, ಯಾರು ಸುಳ್ಳು ಹೇಳೋದಿಲ್ಲ. ಅಯ್ಯೋ, ನನಗೆ ರಾತ್ರಿ ಎಲ್ಲ ಅವಳಿಗೆ ತಿನ್ನ ಇಲ್ವೋ, ಏನಾಗೈತೆ ಏನಾಗೈತೆ ಅಂತಿದೆ. ನೆನ್ನೆ ಯಾರು ಜೊತೆಗೆ ಸಿಗ್ದಿದ್ರೆ ಬರಲಿಲ್ಲ. ಅಂದ್ರೆ ನಂಗೆ ಮನ್ಸೇ ಇಲ್ಲದು. 3 ದಿವ್ಸಕ್ಕಿಂತ ಊಟ ಮಾಡಿಲ್ಲ ಅಂತಂದಿದ್ದಕ್ಕೆ ನನಗೆ
ಈ ಅಜ್ಜಿಗೆ ವಯಸ್ಸು, ಅಮ್ಮ ವಯಸ್ಸು ಎಷ್ಟು ನಿಮಗೆ?
ಏನು ಜ್ಞಾಪನ ಇಲ್ಲ ನನಗೆ.
ಜ್ಞಾಪನ ಇಲ್ಲ ನೋಡಿ ಸ್ನೇಹಿತರೆ, ಅವರ ಮಗ ಪಾಪ ಏನ್ ಮಾಡೋಣ.
ನಮ್ಗೆ ಜ್ಞಾಪನ ಇಲ್ಲ ಎಷ್ಟು ವಯಸ್ಸೇನ.
ಆಲೇ 2 ವರ್ಷ ಆಯ್ತು ನಿನ್ನ ಮಗನ ಸಾಕಿ ನಾನೇ.
ಹ್ಞೂ ಹ್ಞೂ 2 ವರ್ಷ.
ಆ ಯಾರು ನಿಮ್ಗೆ ತಮ್ಮದಿರು ಯಾರು ಇಲ್ಲ?
ಹ್ಞೂ 2. ಯಾರು ಇಲ್ಲ ತಮ್ಮದಿರು, ಎಲ್ಲರೂ ಎಲ್ಲರೂ ಹೋಗ್ತಾವ.
ಯಾವ ಊರು ನಿಮ್ದು?
ಕೊಡ್ಲಾಪುರ.
ಎಲ್ಲಿ ಬರ್ತದೆ?
ಕೊಡ್ಲಾಪುರ ಕೊರಟಗೆರೆ ಕೊಟ್ಟಿರೋದು ನನ್ನ ಮಮ್ಮನ
ಮಧುಗಿರಿ ಪಕ್ಕ ಬರುತ್ತೆ ಕೊಡ್ಲಾಪುರ.
ಕೊಡ್ಲಾಪುರ, ಕೊರಟಗೆರೆ ಪಕ್ಕ.
ಕೊರಟಗೆ ಮತ್ಗಿರಿ ಪಕ್ಕ.
ನೋಡಿ ಸ್ನೇಹಿತರೆ, ಪಾಪ ಏನು ಮಾಡೋಣ, ಯಾಕೆಂದರೆ ನಾನು ಜನಕ್ಕೆ ವಿಡಿಯೋ ತೋರಿಸ್ತಾ ಇದ್ದೀನಿ.
ನೀರು ಕೊಟ್ರಾ?
ಪಾಪ ಅಜ್ಜಿಗೆ ವಯಸ್ಸಾಗದೆ.
ಎಣ್ಣೆಗಾರ ಕೊಡು.
ಅಜ್ಜಿ, ನಿನ್ಗೆ ಮಕ್ಳು ಎಷ್ಟು ಜನ?
ನಮಗೆ ನಾಲ್ವರು.
ನಾಲ್ವರು.
ಹಾಂ,
ನಾಲ್ವರಿಗೆ ಇವರು ಚಿಕ್ಕೋರಾ?
ಇವರು ಎಲ್ಲರಿಗಿಂತ ಒಬ್ಬ ಹೆಣ್ಮಗಿನಿಂದ ಇವನು ಕೋಪ ತಿನ್ನ.
ಹಾಂ.
ನೀವು ದೊಡ್ಡವನು, ಚಿಕ್ಕವನು ಸತ್ತೋದ.
ಹ್ಞೂ.
ಎಲ್ಲ ಹೋಗ್ಯವ್ರೆ, ಯಾರು ಇಲ್ಲ.
ತಡಿ ತಡಿ, ನೀರು ಕುಡಿ ಒಂದಿರು, ಒಂದು ನಿಮಿಷ ನೀರು ಕುಡಿ ಒಂದರು.
ಎಲ್ಲ ಯಾರು ಹೋಗಿಲ್ಲ.
ಗುರುಗಳೇ, ನಿಮಗೆ ಹೇಗೆ ಪರಿಚಯ?
ನಾವು auto driver actually.
Auto driver.
ಹಾಂ,
ನಾನು ಒಬ್ಬ ಆಟೋ ಡ್ರೈವರ್ ಈ ಥರ ಮಾಡ್ತಾ ಇದ್ದೀನಿ, ಏನು ಅನ್ನಿಸ್ತಾ ಇದೆ ನಿಮಗೆ?
ಅಲ್ಲ, ತುಂಬ ಒಳ್ಳೆ ಕೆಲಸ ಮಾಡ್ತಾ ಇರೋ ಬಿಡಿ.
ಇವ್ರ ಹತ್ರ ಪೇಮೆಂಟು ಗಿಮೆಂಟ್ ಏನು ಇಸ್ಕೊಂಡಿಲ್ಲ. ಕೇಳಿ ಬೇಕಾದ್ರೆ ಅಜ್ಜಿ ಹತ್ರ ಮುಂದಗಡೆ ಇದ್ದಾರೆ.
ಇಲ್ಲ ಇಲ್ಲ, ಹೆಂಗಂತ
ಅಜ್ಜಿಯ ವಯಸ್ಸಾಗದೆ ಅಂತ ಹೇಳ್ಬಿಟ್ಟು ನಾನು ಸಾಕ್ತಾ ಇದ್ದೀನಿ ಪಾಪ.
ಒಳ್ಳೆ ಬಿಡ್ರಿ, ಒಳ್ಳೆ ಕೆಲಸ ಮಾಡ್ತಾರೆ.
ನೀರು ತತ್ತಂತ ಹೇಳ್ರಿ.
ಇವಾಗ ಅದಕ್ಕೆ ಹುಷಾರಿಲ್ವಲ್ಲ, ಅದಕ್ಕೆ ಬಂದು ನೋಡ್ಕೊಂಡು ಕರ್ಕೊಂಡು ಹೋಗುವಂತ ಕರ್ಸಿದ್ದೀನಿ ಇವತ್ತು. ಅದಕ್ಕೆ ಅಜ್ಜಿ.
ತಪ್ಪೇನಿಲ್ಲ ಬಿಡ್ರಿ, ಒಳ್ಳೆ ಕೆಲಸ ಮಾಡಿದಿರಾ. ಸ್ವಲ್ಪ ಎಷ್ಟು ದಿನ ನೋಡ್ಕೊಂಡಿದ್ರಲ್ಲ.
ಏನೋ ನಿಮ್ಮ ಮಕ್ಕಳು ಮರಿಗೆ ಪುಣ್ಯ ಬರಲಿ.
ಅದಕ್ಕೇನೆ ಕೊನೆಗಾಲದಾಗೆ ನೀನೇ ನಿನ್ನ ಜೊತೆಗೆ ಇರಿಸ್ಕೋ ಸಾಕು ಅಂತ. ಯಾಕೆ ಹೇಳು, ಇಷ್ಟು ದಿನ ನಾನು ಸಾಕಿದ್ದೀನಿ ಸಾಕು 2 ವರ್ಷ.
ಅಲ್ಲ ಅಲ್ಲ, ಸಾಕಿದ್ದೀವಣ್ಣ ನಾವು. ಇವಾಗ ನನಗೆ ಅಡುಗೆ ಮಾಡಿ ಕರಿಲ್ಲ, ನಾನು ಹೆಂಗೆ ನೋಡ್ಕೊಳೋದ?
ನೋಡಿ ಏನು ಮಾಡ್ತೀಯ, ಕರ್ಕೊಂಡೋಗು ಸಾಕು. ಕೊಳ್ಳಾರಪ್ಪ ಯಾರು
ನೀರು ಕುಡಿಬೋದು.
ನೋಡಿ ಸ್ನೇಹಿತರೆ, ಏನು ಮಾಡೋಣ. ದಯವಿಟ್ಟು ಈ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಸಪೋರ್ಟ್ ಮಾಡಿ. AUTO GANGADHAR NELAMANGALA ಅವ್ರಿಗೆ ಮಾತುಕತೆ ಮುಂದೆ ನಡೆಸ್ತೀನಿ. ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಪ್ರತಿಯೊಬ್ಬರು ಅಣ್ಣ ತಮ್ಮದಿರು, ಅಕ್ಕ ತಂಗಿಯರು, ಕರ್ನಾಟಕ ಜನರು ಸಪೋರ್ಟ್ ಮಾಡಿ.
ಕಾಫಿ ಇನ್ನೆರಡು ಕೊಡ.
ತಿನ್ಬಿಡ ಪೂರ್ತಿ.
ಇಡ್ಲಿ ತಿನ್ನು, ಬರೋ ಸಾಕು.
ಅಜ್ಜಿ ಇವತ್ತೇ ತಿಂದಿರೋದು, 3 ದಿನ ಆಯಿತು.
ಹಾಂ, ಕಾಫಿನೂ ಕುಡಿತಿರ್ಲಿಲ್ಲ.
ಕಾಪಿ ಕೊಡಲ್ವಲ್ಲ ಅಜ್ಜಿ, ಕಾಪಿ ಕೊಡೋಕೆ ದುಡ್ಡು ಬೇಡವಾ ಅಜ್ಜಿ?
ಹಾಂ,
ನನ್ನ ಹತ್ರ ಆಟೋ ಡ್ರೈವರ್, ನಾನು ಎಲ್ಲಿಂದ ತಂದಾಕ್ಲಿ ಕಾಪಿ?
ಹೋಗ್ಲಿ ಪಾಪ.
ಊಟ ಕೊಡ್ತಾ ಇದೀವಿ ಗಂಡ ಹೆಂಡ್ತಿ.
ಹ್ಞೂ, ಸಾಕು
ಜಾಗ ಸಂತಾನ ಇದು ನಿಮ್ದು.
ಬಾಡಿಗೆ ಅಣ್ಣ, ಈ ಬಿಲ್ಡಿಂಗ್ ಬಾಡಿಗೆ ಅಣ್ಣ, ಖಾಲಿ ಮಾಡಿ ಅಂತ ಹೇಳ್ತವ್ರೆ.
ಹೇಳಿ ಅದೇನೆ.
ಎಲ್ಲಿಗೆ ಹೋಗೋಣ? 45 ಜನ ಇದ್ದಾರೆ.
ಇಡ್ಲಿ ತಿನ್ನಪ್ಪ.
ಎದುರುಗಡೆ ತೆಂಗಿನ ಮರ ಕಾಣ್ತೈತಲ್ಲ, ಅದೇ ಊರಿಗೆ ಸೇರಿಸಿದ್ದೀನಿ, ತಾಳೆಕೆರೆಗೆ.
ಹ್ಞೂ ಹಾಂ,
ನನ್ನ ಮಕ್ಕಳನ್ನ ಸರ್ಕಾರಿ ಶಾಲೆಗೆ ಸೇರಿಸಿದ್ದೀನಿ.
ಹ್ಞೂ, ಹೋಗ್ಲಿ. ಇಡ್ಲಿ ತಿನ್ನ.
ಇಡ್ಲಿ ಅಂತ ತಿನ್ನಪ್ಪ, ನಿಮ್ಮಮ್ಮ ತಂದೈತಲ್ಲ. ಅಮ್ಮನ್ ಮಾತಾಡ್ಸೋ, ಕೊರಟಗೆರೆ ಮಾತಾಡ್ಸು ಅಮ್ಮನ್ನ,
ಬಾಯಿ ತೊಳ್ಕೊಂಡಿದ್ದೀಗ.
ಮಾತಾಡ್ಸೋ. ಬಾಯಿ ಹಿಂಗೆ ಹಿಂಗೆ ದಿನ
ಅಲ್ಲ.
ಕ್ಲೀನಾಗಿರ್ಬೇಕು, ಕ್ಲೀನಾಗಿ ಇರಕ್ಕಾಗಲ್ವಾ?
ಹಾಂ
ಏನಾಗದ್ ನಿನಗೆ? ಕ್ಲೀನಾಗಿರ್ಬೇಕಪ್ಪ.
ಇರಲ್ಲ,
ಹಾಂ.
ಹಾಂ.
ಬಡ್ಕೋಬೇಕು ನಾವು.
ಹ್ಞೂ.
ಈಗ 3 ದಿನದಿಂದ ಊಟ ಮಾಡು ಊಟ ಮಾಡು ಅಂತ ಬಡ್ಕೊಂಡ್ವಿ ನೋಡಿ. ಇವತ್ತು ಅಮ್ಮ ಕೊಟ್ಟಿದ್ದು ಕೈ ತುತ್ತು. ನಿನಗೆ ಅಂತ ತಗೊಂಡಿದ್ದೆ ಇಡ್ಲಿ ಅದು ಅಜ್ಜಿ?
ಓ, ನನಗೆ ಯಾಕೆ ತಿನ್ನೋಕ್ಕಾಗಲಿಲ್ಲ.
ಹಾಂ
ನನ್ನ ಅಯ್ಯಪ್ಪ ತಂದಿದ್ದ ನನ್ನ ಅಳಿಯ.
ಹ್ಞೂ
ನಾನು ಒಂದು ತಿನ್ನೋಕ್ಕಾಗಲಿಲ್ಲ ಯಾಕೋ. ಅದು ಒಂದು ಹಂಗೆ ಇತ್ತು. ಇಲ್ಲೆಲ್ಲಿ ಹೋಟ್ಲು ಏನಿಲ್ಲ.
ಹೋಟ್ಲೆಲ್ಲ ಆ ಥರ ಇಲ್ಲ, ಇಲ್ಲಿ ಹೋಗ್ಬೇಕು 4 ಕಿಲೋಮೀಟ್ರ್ 3 ಕಿಲೋಮೀಟ್ರ್ ಹೋಗ್ಬೇಕು.
ಹಾಂ
ಈಗ ಅಜ್ಜಿ ಕರ್ಕೊಂಡೋಗಜ್ಜಿ, ಕರ್ಕೊಂಡೋಗಿ ಸಾಕು, ಇಷ್ಟು ದಿನ ಸಾಕಿದ್ದೀನಿ ಸಾಕು.
ಹಾಂ.
ಹಾಂ, ನಿನಗೂ ಒಂದು ಒಳ್ಳೇದಾಗಲಿ, ಮಗ ನಿನ್ನ ಜೊತೆಗೆ ಇರಲಿ.
ಏನಪ್ಪ
ಹಾಂ, ಈ ಬಿಲ್ಡಿಂಗ್ ನೋಡು, ಬಾಡಿಗೆ ಕಟ್ಟೋಕ್ಕಾಗಲ್ಲ.
ಎಲ್ಲ.
ಹಾಂ, ನಿನ್ನ ಹತ್ರ ವಯಸ್ಸಾಗದೆ ದುಡ್ಡು ಕೇಳೋಕ್ಕಾಗ್ತದ ನಾನು? ಹಾಂ, ಹೌದಲ್ವಾ? ಇಷ್ಟು ದಿನ ಕೊಟ್ಟಿದ್ಯಾ?
ಇಲ್ಲಪ್ಪ, ಇಲ್ಲ, ಸುಳ್ಳು ಹೇಳ್ಬೇಡ, ನಾ ಒಂದು ಪೈಸಾ ಕೊಟ್ಟಿಲ್ಲ.
ಹಾಂ ಹಾಂ, ಇಷ್ಟು ದಿನ ಸಾಕು, ಸಾಕಿದ್ದೀನಿ ಸಾಕು. ನಿನಗೂ ಒಳ್ಳೇದಾಗಲಿ. Thank you ಸ್ನೇಹಿತರೆ.